ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಒಂದು ಸುಭಾಷಿತ ಹೇಳ್ತದೆ, ಅಲಸಸ್ಯ ಕುತೋ ವಿದ್ಯಾ, ಅವಿದ್ಯಸ್ಯ ಕುತೋ ಧನಂ, ಅಧನಸ್ಯ ಕುತೋ ಮಿತ್ರ, ಅಮಿತ್ರಸ್ಯ ಕುತಃ ಸುಖಂ. ಜೀವನದಲ್ಲಿ ನಮಗೆ ಸುಖ ಬೇಕು ಅಂತಂದರೆ ಮಿತ್ರರು, ಸ್ನೇಹಿತರು ಇರಬೇಕಾಗತ್ತೆ. ಸ್ನೇಹಿತರು ಬೇಕಂದರೆ ಧನವಂತರಿಗೆ ಸ್ನೇಹಿತರಾಗ್ತಾರೆ ಅಂತ ಹೇಳ್ತಾರೆ, ಅದೇನು ನಮಗೆ ಸರಿಯಾಗೋಲ್ಲ. ಸ್ನೇಹ ಅನ್ನೋದು ಒಂದು ಆತ್ಮ ಸಂಬಂಧ. ಆದರೆ ಆಲಸಿ ಆದವನಿಗೆ ವಿದ್ಯೆ ಎಲ್ಲಿಂದ ಬರಬೇಕು? ವಿದ್ಯೆ ಇಲ್ಲದವನಿಗೆ ಅವನು ಹೇಗೆ ಜೀವನ ಉಪಾಯಕ್ಕಾಗಿ ದುಡ್ಡು ಸಂಪಾದನೆ ಮಾಡ್ಬೋದು? ಸಾಧ್ಯವಿಲ್ಲ. ಅದಿಲ್ಲದೆ ಇದ್ದರೆ ಅವನಿಗೆ ಸ್ನೇಹಿತರು ಹೇಗಾಗ್ತಾರೆ? ಈ ಥರ ಸುಭಾಷಿತ ಹೇಳ್ತದೆ. ಆದರೆ ಅನುಭವದ ಪ್ರಕಾರ ಹೇಗೋ ಒಂದು ನಮ್ಮ ಜೀವನದಲ್ಲಿ ಮಿತ್ರರು ಅಂದರೆ ಆತ್ಮೀಯರಾದಂತಹ ಸ್ನೇಹಿತರು ದೊರೆಯುವುದು ಬಹಳ ದುರ್ಲಭ. ಯಾಕೆ ಅಂತಂದರೆ ಸುಮ್ಮನೆ ತಮ್ಮ ಸ್ವಾರ್ಥಕ್ಕಾಗಿ ಸ್ನೇಹ ಮಾಡೋರು ತುಂಬ ಜನ. ಆದರೆ ನನಗೇನು ಬೇಕಾಗಿಲ್ಲಪ್ಪ, ನಿನ್ನ ಜೊತೆಗಿದ್ದರೆ ಸಾಕು ಅಂತ ಒಂದು ಸ್ನೇಹವನ್ನು ಮಾಡುವಂತಹ ಜನರು ತುಂಬ ವಿರಳ. ಅಂತಹ ಸ್ನೇಹ ನಮಗೆ ದೊರಕಿದೆ ಮತ್ತು ಅನೇಕ ಜನರಿಗೆ ದೊರಕಿದೆ. ಯಾರ ಜೀವನದಲ್ಲಿ ಸ್ನೇಹಿತರಿರ್ತಾರಲ್ಲ, ಆತ್ಮೀಯರಾದಂತಹ ಸ್ನೇಹಿತರು, ಅವರು ವಿಶೇಷವಾದಂತಹ ಕಾಳಜಿ ನಮ್ಮ ಪರವಾಗಿ, ಪರಸ್ಪರವಾದಂತಹ ಒಂದು ಮ್ಯೂಚುವಲ್ ಕೇರ್ ಆ್ಯಂಡ್ ಶೇರ್ ಅಂತ ಹೇಳ್ತಾರಲ್ಲ, ಆ ಒಂದು ಅಂಶ ಅವ್ರ ಜೀವನದಲ್ಲಿ ಸಿದ್ಧವಾಗಿದೆ. ಆದ್ದರಿಂದ ಜೀವನದಲ್ಲಿ ಏನು ಸಿಗದೇ ಇದ್ರೂ ಪರವಾಗಿಲ್ಲ, ಒಳ್ಳೆಯ ಸ್ನೇಹಿತರು ಸಿಗಬೇಕು. ಆದ್ದರಿಂದ "A friend in need is friend indeed" ಅಂತ ಹೇಳ್ತಾರೆ. ನಾವು ಶಾಲೆಯಲ್ಲಿ ಮೂರು ಜನ ಫ್ರೆಂಡ್ಸ್ ಇದ್ವಿ. ಅಂದರೆ ಯಾವಾಗಲೂ ಒಟ್ಟಿಗೆ ಇರ್ತಿದ್ವಿ. ನಮ್ಮ ಮೇಷ್ಟ್ರು ಅಕಸ್ಮಾತ್ ಒಂದಿನ ನಾವಿಬ್ಬರೇ ನೋಡಿದರೆ, ನಾವು ಮೂರು ಜನ ಒಟ್ಟಿಗೆ ಇರೋದು, ಒಬ್ರು ಯಾರಾದರೂ ಅಬ್ಸೆಂಟ್ ಇದ್ದರೆ, "ಏ ಯಾಕೋ, ಇನ್ನೊಬ್ಬ ಎಲ್ಲಿದ್ದಾನೆ ತ್ರಿಮೂರ್ತಿ ಒಳಗೆ?" ಅಂತ ಕೇಳ್ತಿದ್ರು. ಅಷ್ಟು ನಮ್ಮ ಫ್ರೆಂಡ್ಶಿಪ್ಪು ಫೇಮಸ್ ಆಗಿತ್ತು. ಅದೇ ತರಹ ಇತ್ತೀಚೆಗೆ ನಮ್ಮ ಶಾಲಾ ಸ್ನೇಹಿತರು, ನಾವು ಶಾಲೆಯಲ್ಲಿ ಕಲಿತಂತಹ ಒಂದು 60 ಜನ ಸ್ನೇಹಿತರು 2 ವರ್ಷದ ಕೆಳಗಡೆ ಒಟ್ಟಿಗೆ ಸೇರಿದ್ವಿ. ಅದೊಂದು ಅಭೂತವಾದಂತಹ ಒಂದು ಸಮಾರಂಭ. ಅದನ್ನು ಸೇರಿಸಲಿಕ್ಕೆ ಭಾಳಷ್ಟು ಪ್ರಯಾಸಪಟ್ಟವರು ಅನೇಕ ಫ್ರೆಂಡ್ಸು, ಮುಖ್ಯವಾಗಿ ವೆಂಕಟೇಶ್ ಕೊಟಬಾಗಿ ಅಂತಿದ್ದಾರೆ. ಅವರು ಬೆಂಗಳೂರಲ್ಲಿ ಧಾರವಾಡಕ್ಕೆ ಬಂದು ಎಲ್ಲ ಜನರ ಫೋನ್ ನಂಬರು, ಅಡ್ರೆಸ್ಸು ಎಲ್ಲ ಕಲೆಕ್ಟ್ ಮಾಡಿ ಶಾಲೆಗೆ ಹೋಗಿ ಭಾಳಷ್ಟು ಅವರು ಎಫರ್ಟ್ ಮಾಡಿ, ಅದರ ಪ್ರತಿಫಲವಾಗಿ ನಮ್ಗೆ ಇವತ್ತು 60 ಜನ ಫ್ರೆಂಡ್ಸು, ಲೈವ್ಲಿ ಫ್ರೆಂಡ್ಸ್ ಅವರೆಲ್ಲ ದೊರಕಿದ್ದಾರೆ. ಅದು ನಮ್ಮ ಪೂರ್ವಜನ್ಮದ ಪುಣ್ಯ ಅಂತ ಹೇಳ್ಬೋದು. First time after 50 years ಎಷ್ಟೋ ಜನರ ಮುಖಗಳನ್ನು 50 ವರ್ಷ ಆದಮೇಲೆ ನಾವು ಪ್ರಥಮವಾಗಿ ನೋಡ್ತಾ ಇದ್ದಾಗ ಆಶ್ಚರ್ಯ, ಮೌನ ಮತ್ತು ಏನೋ ಒಂಥರ ಆತ್ಮೀಯತೆ ನಮ್ಮಲ್ಲಿ ಎದ್ದು ಕಾಣಿಸ್ತಾ ಇತ್ತು. ಅದೊಂದು ಅವಿಸ್ಮರಣೀಯ ಒಂದು ಸಂಗತಿ ಅಂತ ಹೇಳ್ಬೋದು. ಇದನ್ನು ನೋಡಿ ನಾವೆಲ್ಲ ಸ್ತಂಭೀಭೂತರಾಗಿ ಏನೋ ಒಂದು ಕಳೆದು ಹೋದಂಥ ವಸ್ತುಗಳು ಮತ್ತೆ ವಾಪಸ್ ದೊರಕಿದ್ವಲ್ಪ ಅಂತ ನಮಗೆ ಬಹಳ ಅತೀ ಸಂತೋಷದಾಯಕವಾದಂತಹ ಪ್ರಸಂಗ ಅಂತ ಹೇಳ್ಬೋದು. ಅದನ್ನು ನೆನೆಸ್ಕೊಂಡ್ರೆ ಇವತ್ತು ನಮ್ಮ ಕಣ್ಣಲ್ಲಿ ಆನಂದ ಬಾಷ್ಪಗಳು ಬರ್ತವೆ. ಅಂತಹ ಅದರಲ್ಲಿ ಮಹಿಳೆಯರು, ಪುರುಷರು, ಎಲ್ಲ ಥರದ ಫ್ರೆಂಡ್ಸು ನಮಗೆ ಸಿಕ್ಕಿದಾಗ, ಕ್ಲಾಸ್ಮೇಟ್ಸ್ ಒಟ್ಟಿಗೆ ಓದಿದವರು, ಅದನ್ನು ನೆನೆಸ್ಕೊಂಡ್ರೆ ಅದೇ ಶಾಲೆಯಲ್ಲಿ, ವಿದ್ಯಾರಣ್ಯ ಪ್ರೌಢಶಾಲೆ ಏನಿದೆಯಲ್ಲ ಅದೇ ಶಾಲೆಯಲ್ಲಿ ನಮ್ಮ ಸಮಾಗಮ ಒಂದು ಸಮಾರಂಭ ಏರ್ಪಟ್ಟಿತ್ತು. ನಮ್ಗೆ ಕಲಿಸಿದಂಥ ಗುರುಗಳು ಸಹಿತ ಒಂದು 5-6 ಜನ ಗುರುಗಳು ನಮ್ಗೆ ಸಿಕ್ಕಿದ್ರು. ಎಲ್ಲ ಒಟ್ಟಿಗೆ ಇದ್ದಂತಹ ಶಾಲಾ ದಿನಗಳನ್ನು ನೆನಪಿಸಿಕೊಡ್ತಿತ್ತು. ಇವತ್ತು ಯಾಕೆ ಹೇಳ್ತಾ ಇದ್ದೇನೆ ಅಂತಂದರೆ, ನಮ್ಮ ಜೀವನದಲ್ಲಿ ಒಬ್ಬ ಸ್ನೇಹಿತ, ಆತ್ಮೀಯರಾದಂತಹ ಸ್ನೇಹಿತರೇನಿದಾರಲ್ಲ, ಅವರು ಜೊತೆಗಿದ್ಬಿಟ್ರೆ ನಾವು ಏನು ಬೇಕಾದರೂ ಸಾಧಿಸ್ಬೋದಪ್ಪ ಅನ್ನುವಷ್ಟು ಧೈರ್ಯ, ಹುಮ್ಮಸ್ಸು, ಉತ್ತೇಜನ ನಮಗೆ ದೊರಕ್ತಾ ಇದೆ. ಆದ್ದರಿಂದ ಎಲ್ರಿಗೂ ನಾನು ಕೇಳ್ಕೊಳ್ಳೋದು ಏನಪ್ಪ ಅಂತಂದರೆ, ಜೀವನದಲ್ಲಿ ನಿಮಗೆ ಬ್ಲಡ್ ರಿಲೇಟಿವ್ಸ್, ರಕ್ತ ಸಂಬಂಧಿಗಳು ದೊರೆಯಬಹುದು, ಆದರೆ ಆತ್ಮೀಯರಾದಂತಹ ಸ್ನೇಹಿತರು ದೊರೆಯೋದು ಭಾಳ ದುರ್ಲಭ. ಅದು ನಿಸ್ವಾರ್ಥವಾದಂತಹ ಸ್ನೇಹ ಏನಿದೆಯಲ್ಲ ನಮ್ಗೆ ಅನುಭವ ಆಗಿದೆ. ಅದು ಯಾರಿಗಾದರೂ ಈಗ ಯಾವ ಮಟ್ಟಕ್ಕೆ ಬಂದಿದೆ ಅಂತಂದರೆ, ಯಾರ್ದೋ ಮನೆಯಲ್ಲಿ ಏನೋ ಸಮಾರಂಭ ಇದ್ದರೆ ವಿತೌಟ್ ಇನ್ವಿಟೇಷನ್ ಒಂಚೂರು ಸುದ್ದಿ ಗೊತ್ತಾದ್ರೆ ಎಲ್ಲರೂ ಒಟ್ಟಿಗೆ ಸೇರಿಬಿಡ್ತೇವೆ. ಅಷ್ಟು ಆತ್ಮೀಯತೆ ಬೆಳ್ಕೊಂಡ್ಬಿಟ್ಟಿದೆ. ಅವರ ಫ್ಯಾಮಿಲಿ, ಅವರ ಕುಟುಂಬದ ಎಲ್ಲ ಸದಸ್ಯರು ನಮ್ಮ ಪರಿಚಯ ಆಗಿಬಿಟ್ಟಿದ್ದಾರೆ. ಹೀಗಾಗಿ ನಮಗೆ ನಮ್ಮ ಒಂದು ಪರಿವಾರ ಬಹಳಷ್ಟು ವಿಸ್ತಾರವಾಗಿ ಬೆಳೀತಾ ಇದೆ. ಇದನ್ನು ನೆನೆಸ್ಕೊಂಡ್ರೆ ಈ ವಯಸ್ಸಿನಲ್ಲಿ ನಮಗೆ ಸ್ನೇಹಿತರು ದೊರಕಿದ್ದು ನಮ್ಮ ಒಂದು ಸುಕೃತ ಅಂತ ನಾವು ಹೇಳ್ಬೋದು. ಆದ್ದರಿಂದ ಆ ಸ್ನೇಹವನ್ನು ಕಾಪಾಡಿಕೊಳ್ಳೋಣ. ಲಾಂಗ್ ಲಿವ್ ಅವರ್ ಫ್ರೆಂಡ್ಶಿಪ್ ಅಂತ ಹೇಳ್ತಾರೆ. ನಮ್ಮ ಸ್ನೇಹ ಚಿರಾಯುವಾಗಲಿ. ಅದರಲ್ಲಿ ಅನೇಕ ಜನ ಇಂಜಿನಿಯರ್ಸ್ ಇದ್ದಾರೆ, ಸೈಂಟಿಸ್ಟ್ಸ್ ಇದ್ದಾರೆ, ಡಾಕ್ಟರ್ಸ್ ಇದ್ದಾರೆ, ಮತ್ತು ತತ್ವಜ್ಞಾನಿಗಳಿದ್ದಾರೆ. ಅನೇಕ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸ್ತಾ ಇರುವಂತಹ ರೈತಾಪಿ ವರ್ಗದವರು ಕೂಡ ಇದ್ದಾರೆ. ನಮ್ಮಲ್ಲಿ ಭೇದ ಭಾವಗಳಿಲ್ಲ. ಅಂದರೆ ನಾವು ದುಡ್ಡಿನಿಂದ ಯಾವ ಸ್ನೇಹಿತನನ್ನು ನಾವು ಅಳೆಯೋದಿಲ್ಲ. ಆದ್ದರಿಂದ ಎಲ್ಲರೂ ಆತ್ಮೀಯರು. ಜಾತಿ ಭೇದ ಭಾವ ಯಾವುದೂ ಇಲ್ಲದೇ ನಾವು we are just living our life in bliss. ಅದನ್ನು ನನಗೆ ಸ್ವತಃ ಅನುಭವ ಆಗಿದೆ. ನಮ್ಮ ಸ್ನೇಹಿತರೆಲ್ಲರೂ ಮತ್ತೆ ಪುನರ್ಮಿಲನ ಮುಂದಿನ ತಿಂಗಳು ನಾವು ಸೇರ್ತಾ ಇದ್ದೇವೆ. ಅದಕ್ಕೆ ಗುರುಗಳು ಮತ್ತು ಹಿರಿಯರು ಎಲ್ಲರದ್ದು ಆಶೀರ್ವಾದ ದೊರೀತಾ ಇದೆ. ನಾನು ಕೇಳ್ಕೊಳ್ಳೋದು ಎಲ್ರಿಗೂ ಇಷ್ಟೇ, ಜೀವನದಲ್ಲಿ ಸ್ನೇಹಿತರನ್ನು ಸಂಪಾದಿಸೋದು ಬಹಳಷ್ಟು ಒಂದು ಪುಣ್ಯದ ಕೆಲಸ. ಎಂಥ ಸ್ನೇಹಿತರು ಇರಬೇಕಂತಂದರೆ ನನ್ನ ಪ್ರಾಣಕ್ಕೆ ನಿನ್ನ ಒಬ್ರಿಗೊಬ್ಬರು ಪ್ರಾಣ ಕೊಡೋದಕ್ಕೂ ತಯಾರಾಗಿರ್ಬೇಕು. ನಮಗೆ ಆದರ್ಶ ಸ್ನೇಹಿತರು ಯಾರಪ್ಪ ಅಂತಂದರೆ ಭಗವಾನ್ ಶ್ರೀಕೃಷ್ಣ ಮತ್ತು ಸುಧಾಮ. ಸುಧಾಮನ ಸ್ನೇಹಕ್ಕೆ ಕೃಷ್ಣ ಮಾರು ಹೋಗ್ಬಿಟ್ಟಿದ್ದಾನೆ. ನೋಡಿದಿರಲ್ಲ, ಆ ಸುಧಾಮನಿಗೆ ಅವನು ಏನು ಕೊಡ್ತಾನೆ ಅಂತ ಎಲ್ಲರೂ ಕಾತರದಿಂದ ಕಾಯ್ತಾ ಇರಬೇಕಾದ್ರೆ ಅವನು ಚಕ್ರವರ್ತಿ ಶ್ರೀಕೃಷ್ಣ ದ್ವಾರಕೆಯ ಒಂದು ಮಹಾರಾಜನಾಗಿದ್ದ. ಸುಧಾಮ ಬಡವ. ಆ ಬಡತನವನ್ನು ಅರ್ಥ ಮಾಡಿಕೊಂಡು ಅವನು ಬಡತನದಲ್ಲೂ ಏನನ್ನೂ ಕೇಳದೆ ಹಾಗೆ ಹೋಗ್ತಾನೆ. ಆದರೆ ವಾಪಸ್ ಹೋಗೋ ಅಷ್ಟೊತ್ತಿಗೆ ಅವನ ಸುಧಾಮನಿರುವಂಥ ಊರಿಗೆ ಊರನ್ನೇ ಒಂದು ರಾಜದ ಒಂದು ಅರಮನೆಯಾಗಿ ಎಲ್ಲರ ಮನೆಗಳು ಆನಂದವಾಗಿ ಶೋಭಿಸ್ತಾ ಇದ್ದಾವೆ. ಅಂಥ ಒಂದು ದಿವ್ಯ ವಾತಾವರಣವನ್ನು ಭಗವಂತ ನಿರ್ಮಾಣ ಮಾಡಿದ್ದ. ಇದು ಸ್ನೇಹಕ್ಕೆ ಕೊಟ್ಟಂತಹ ಒಂದು ಗೌರವ. ಇಂತಹ ಒಂದು ಆದರ್ಶವನ್ನು ಇಟ್ಕೊಂಡು ನಾವೆಲ್ಲ ಸ್ನೇಹಿತರು, ನಮ್ಮಲ್ಲೆಲ್ಲ ಹೆಣ್ಮಕ್ಳು ಗಂಡಸರು ಎಲ್ಲರೂ ಅಜ್ಜ ಅಜ್ಜಿಯರಾಗಿಬಿಟ್ಟಿದ್ದಾರೆ. ನಾವೀಗ ಯಾವ ಥರ ನಮ್ಮ ಒಂದು ಸೆಲೆಬ್ರೇಷನ್ ಮಾಡ್ತಾ ಇದ್ದೇವಪ್ಪ ಅಂತಂದರೆ, ಎಲ್ಲರೂ ತಮ್ಮ ಮಕ್ಕಳು ಮೊಮ್ಮಕ್ಕಳ ಜೊತೆಗೆ ನಾವು ಸೇರಿ ಸಂಭ್ರಮಾಚರಣೆ ಮಾಡ್ತಾಯಿದ್ದೇವೆ. ಅಂದರೆ ನಮ್ಮ ಫ್ಯಾಮಿಲಿ ಎಷ್ಟು ದೊಡ್ಡದಾಗಿದೆ ಅಂತಂದರೆ, ನಾವೇ ಒಬ್ಬೊಬ್ಬರಿಗೆ ನಾಲ್ಕು ನಾಲ್ಕು ಆರಾರು ಜನ ಮೊಮ್ಮಕ್ಕಳಿದ್ದಾರೆ. ಆಮೇಲೆ ನಮ್ಮ ಮನೆಯವರು ಎಲ್ಲ, ನಮ್ಮ ಮಕ್ಕಳು, ಅಳಿಯಂದರು, ಸೊಸೆಂದರು ಎಲ್ಲರೂ ಸೇರಿ ಆ ಒಂದು ಸೆಲೆಬ್ರೇಷನ್ ಮಾಡಿದಾಗ it will be heaven like thing. ಅಂಥ ಒಂದು ಅವಿಸ್ಮರಣೀಯ ಒಂದು ಸಂದರ್ಭಗಳು ಮೇಲಿಂದ ಮೇಲೆ ನಮಗೆ ಬರ್ತಾ ಇದ್ದಾವೆ. ಎಲ್ಲರೂ ಈ ಒಂದು ಸ್ನೇಹಕ್ಕೆ ಹೆಚ್ಚಿನ ಮಹತ್ವ ಕೊಟ್ಟು ನಾವು ಜೀವನದಲ್ಲಿ ಮುಂದುವರಿಯುವ. ಇದಕ್ಕೆ ಸದ್ಗುರುಗಳು ಮತ್ತು ಹಿರಿಯರು ಎಲ್ಲರೂ ಆಶೀರ್ವಾದ ನೀಡಲಿ ಅನ್ನುವಂತಹ ಆಶಯವನ್ನು ವ್ಯಕ್ತಪಡಿಸಿ, ನಾವು ನಮ್ಮ ಸ್ನೇಹ ಚಿರಾಯುವಾಗಲಿ, ಲಾಂಗ್ ಲಿವ್ ಅವರ್ ಫ್ರೆಂಡ್ಶಿಪ್ ಅಂತ ಹೇಳ್ತಾ ಈ ಒಂದು ಚಿಕ್ಕ ವ್ಯಾಖ್ಯಾನವನ್ನು ಮುಗಿಸ್ತೇವೆ. ಎಲ್ರಿಗೂ ಒಳ್ಳೆಯದಾಗಲಿ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜೈ ಶ್ರೀರಾಮ್.